ಸ್ವಾಗತ ತಮಗೆಲ್ಲ. ವಿಶಿಷ್ಟ ಸಂಪ್ರದಾಯ ಬಿಜಾಪುರ ಜಿಲ್ಲೆ ನಿಡೋಣಿ ಗ್ರಾಮದ ಬಬಲೇಶ್ವರ ತಾಲೂಕಿನ ಶಿವಪಾರ್ವತಿ ಜಾತ್ರೆಗೆಲ್ಲ ತಮಗೆಲ್ಲ ಸ್ವಾಗತ. ಚಟ್ಟಿ ಅಮಾವಾಸ್ಯೆ ಸಮೀಪಿಸುತ್ತಿದ್ದಂತೆ ಶೃಂಗಾರಗೊಳ್ಳುತ್ತಿದೆ ನಿಡೋಣಿ ಗ್ರಾಮ. ದ್ರಾಕ್ಷಿ ಬೀಡಾಗಿ, ಜೋಳದ ನಾಡಾಗಿ ಹಲವಾರು ಹೆಸರಾಂತ ಕಲಾವಿದರನ್ನ ಕೊಟ್ಟಂಥ ನಿಡೋಣಿ ಗ್ರಾಮದ ಶಿವಪಾರ್ವತಿ ಜಾತ್ರೆ ಸುಕ್ಷೇತ್ರ ನಿಡೋಣಿಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಪ್ರತಿ ವರ್ಷ ಹಲವಾರು ಸಾಂಸ್ಕೃತಿಕ, ಧಾರ್ಮಿಕ, ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವಂಥ ನಿಡೋಣಿ ಗ್ರಾಮದಲ್ಲಿ ಇವತ್ತು ವಿಶೇಷ ರೋಚಕ ಒಂದು ಸಂಪ್ರದಾಯವನ್ನು ನಿಮಗೆ ಪರಿಚಯ ಮಾಡಿಸ್ಲಿಕ್ಕೆ ನಾನು ಬಂದಿದ್ದೀನಿ. ಬನ್ನಿ ನೋಡೋಣ, ಏನಪ್ಪ ಇದು ವಿಶೇಷ ಆಚರಣೆ, ಈ ಎಲ್ಲೂ ಇಲ್ಲ, ಏನಿದು ಆಚರಣೆ ಅನ್ನೋದು, ಅದರ ಹಿಂದಿನ ಮಹತ್ವವನ್ನು ನಿಮಗೆ ಎಲ್ಲ ತಿಳಿಸ್ಲಾಕ ಬಂದಿದ್ದೀನಿ. ಅಂಥ ಆಚರಣೆಗಳು, ಅದರ ಮಾಹಿತಿ ಕೊರತೆ ಇದೆ, ಅದನ್ನು ತೋರಿಸ್ಲಿಕ್ಕೆ ಬಂದೀನಿ. ನಿಡೋಣಿ ಗ್ರಾಮದ ಗಂಗೆ, ಗೌರಿ, ಶಿವ, ನಂದಿ ಮೇಲೆ ಸವಾರಿ ಹೊರಟಂಥ ಪಾಣಿಪೀಠದ ಮೇಲೆ ವಿರಾಜಮಾನದಂಥ ಶಿವಪಾರ್ವತಿ ಸುಮಾರು ಎಂಟು ನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಗೌರಿ ಹುಣ್ಣಿಮೆಯಿಂದ ಆರಂಭವಾಗುವಂಥ ಧಾರ್ಮಿಕ ವಿಧಿವಿಧಾನಗಳು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಬರ್ತಾರೆ. ಹೀಗಾಗಿ ಇಲ್ಲಿ ಮೊದಲ ದಿನ ದೇವರ ಪ್ರತಿಷ್ಠಾಪನೆಗೊಂಡ ಎರಡನೇ ದಿನ ಇಲ್ಲಿ ಅದ್ಧೂರಿಯಾಗಿ ಹೊಂಗೊಡ, ಹೊನ್ನಿನ ಕೊಡದ ಒಂದು ಮೆರವಣಿಗೆ ನಡೀತೆ. ಏನಪ್ಪ ಇದು, ಎಂಥದು ಹೊಂಗೊಡ ಅಂದರೆ ಹೊನ್ನಿನ ಕೊಡವನ್ನು ಜಾತ್ರೆಯ ಎರಡನೇ ದಿನ ಅಂದರೆ ದೇವರ ಪ್ರತಿಷ್ಠಾಪನೆಗೊಂಡ ಎರಡನೇ ದಿನದಿಂದ ಈ ಕಾರ್ಯಕ್ರಮ ಜರುಗುತ್ತೆ. ಹೊಂಗಡವನ್ನು ಚಿಕ್ಕ ಮಕ್ಕಳು ಅಂದರೆ ಕೊಡಗೂಸು ಅಂತ ನಾವು ಕರಿತೀವಿ. ಕೊಡಗೂಸುಗಳನ್ನು ಐದು ಕೊಡಗಳು ಇರ್ತವೆ, ಹೊನ್ನಿನ ಕೊಡಗಳು. ಆ ಐದು ಕೊಡಕ್ಕೆ ಐದು ಮನೆತನದವರು, ಕುಟುಂಬ ವರ್ಗದವರು, ಅವರು ತಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ಮಕ್ಕಳನ್ನು ಕರ್ಕೊಂಡು ಬರಬೇಕು, ಅಥವಾ ಇಲ್ಲದೇ ಇದ್ದಾಗ ಬೇರೆಯವರನ್ನು ತಯಾರಿ ಮಾಡಿಕೊಂಡು ಅವರೇ ಬರಲಿಕ್ಕೆ ಜವಾಬ್ದಾರಿಯನ್ನು ಎಂಟು ನೂರು ವರ್ಷಗಳ ಹಿಂದೆಯೇ ಅದನ್ನು ಆ ಜವಾಬ್ದಾರಿಯನ್ನು ಆಯಾ ಕುಟುಂಬಕ್ಕೆ ವರ್ಗಿಸಿ ಬಂದಿದ್ದು, ಈಗಲೂ ಕೂಡ ಎಂಟು ನೂರು ವರ್ಷ ಗತಿಸಿದರೂ ಕೂಡ ಅವದೇ ಅವರೇ ಮನೆತನದವರು ಈ ಹೊಂಗಡ ಅನ್ನುವ ಒಂದು ಮೆರವಣಿಗೆ ಕಾರ್ಯಕ್ರಮಕ್ಕೆ ಸಿದ್ಧತೆ ನಡೀತಾ ಇದೆ. ಆ ಐದು ಕುಟುಂಬದವರು ಮಡಿ ಉಟ್ಟುಕೊಂಡು ಹೊಸ ಬಟ್ಟೆಯನ್ನು ತೊಟ್ಟು ಅವರು ಈ ಕೊಡಗೋಸು ಅಂದರೆ ಹನ್ನೆರಡು ವರ್ಷದ ಮಕ್ಕಳನ್ನು ಕರೆದುಕೊಂಡು ದೇವಸ್ಥಾನಕ್ಕೆ ಬರುವಂಥ ಒಂದು ಸನ್ನಿವೇಶ. ಶಿವಪಾರ್ವತಿಯ ಪ್ರತಿಷ್ಠಾಪನೆ ಅಂದರೆ ಗದ್ದುಗೆಗೊಂಡ ದಿನದ ಮರುದಿನ ಶಿವಪಾರ್ವತಿ ದೇವಸ್ಥಾನದ ಮುಖ್ಯ ಅರ್ಚಕರು ಇದನ್ನು ನಡೆಸಿಕೊಂಡು ಬರ್ತಾರೆ. ಹೊಂಗೊಡದ ಮುಂಚೆ ಗೌಡರ ಮನೆಯಿಂದ ನೈವೇದ್ಯ ಬರುತ್ತೆ, ಅಲ್ಲಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆಗೊಳ್ಳುತ್ತೆ. ಅವರು ಸೂಚನೆಗಳನ್ನು ಕೊಡುತ್ತಾ ಹೋಗುತ್ತಾರೆ. ಸರಿಯಾದ ಸಮಯಕ್ಕೆ ಆರಂಭಗೊಳ್ಳುತ್ತೆ. ಈ ಐದು ಮನೆತನದವರು ಈಗೇನು ಶೃಂಗಾರ ಮಾಡ್ತಾ ಇದ್ದಾರೆ, ದೇವಸ್ಥಾನದ ಪೂಜಾರಿಗಳು ಹಾಗೂ ಮಠಪತಿಯವರು ಹಾಗೆ ಇದಕ್ಕೆ ಸಂಬಂಧಿಸಿದವರು ಐದು ಜನ ಇರ್ತಾರೆ. ಅವರೇ ಇದನ್ನು ಮಾಡಿಕೊಂಡು ಬರಬೇಕು. ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ ಅವರಿಲ್ಲ ಬಿಟ್ಟು ಬೇರೆಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇರಲ್ಲ. ಆ ಮನೆತನದವರು ಹೊಸ ಬಟ್ಟೆ ತೊಟ್ಟುಕೊಂಡು ಮಡಿಯಿಂದ ಮಕ್ಕಳನ್ನು ಕರ್ಕೊಂಡು ಬಂದು ಅವರು ಚಾರ್ಜ್ ಅಂತ ಕರಿತೀವಿ, ಆ ನಿಮಿತ್ತಿಗೆ ಮಾತ್ರ ಈ ಒಂದು ವೇಷ ಅಂತ ನಾವು ಕರಿತೀವಿ ಇಲ್ಲಿ. ಆದರೆ ಇದು ಧಾರ್ಮಿಕ ಆಚರಣೆ. ಎರಡನೇ ದಿನದಿಂದ ಈ ಕಾರ್ಯಕ್ರಮ ಅಂದರೆ ಐದು ದಿನದ ಕಾರ್ಯಕ್ರಮಕ್ಕೆ ಚಾಲನೆಗಳು ಕೊಡುವಂಥದ್ದು. ಇದೊಂದು ವೇಷ ಅಂದರೆ ವೇಷಭೂಷಣ ತೊಟ್ಟು ಹಲವಾರು ರೂಪಗಳನ್ನು ಮಾಡಲಿಕ್ಕೆ ಚಾಲನೆಗೊಳ್ಳುತ್ತೆ. ಇಲ್ಲಿ ಈ ಕಾರ್ಯಕ್ರಮ ಮುಗಿಯುವವರೆಗೂ ಯಾವುದೇ ಕಾರ್ಯಕ್ರಮವನ್ನು ಮುಂಚಿತವಾಗಿ ಮಾಡಲ್ಲ. ಇವ್ರನ್ನೆಲ್ಲ ಶೃಂಗಾರ ಮಾಡಿ ಮುತ್ತೈದೆ ಥರ ಅಲಂಕರಿಸಿ ದಂಡೆಗಳನ್ನು ಕಟ್ಟಿ ಈಗ ಹೊಂಗಡಗಳನ್ನು ಪೂಜೆಗೊಳ್ಳುವಂಥ ಸಮಯ.
ಹೇಗೆ ಗುಗ್ಗಳ ಮಾಡುತ್ತಾರೆ ವೀರಭದ್ರದು ಪುರವಂತಿಕೆ, ಅದೇ ಥರ ಇವು ಐದು ಹೊನ್ನಿನ ಕೊಡಗಳನ್ನು ಆ ಐದು ಕುಟುಂಬದವರು ಬಂದು ಹಿಂದ್ಗಡೆ ನಿಂತ್ಕೊಂಡು ಆ ಕೊಡವನ್ನು ಸಾಗಿಸಿ ಊರ ಬಾವಿಯ ಅಲ್ಲಿ ಮಂಗಳಾರತಿಯನ್ನು ಮಾಡಿ ಬಾವಿಯಲ್ಲಿ ತೇಲಿ ಬಿಡುವಂಥ ಒಂದು ಅದ್ಭುತ ಕಾರ್ಯಕ್ರಮ. ಅವು ಐದು ಹೊಂಗಡಗಳನ್ನು, ಹೊನ್ನಿನ ಕೊಡಗಳನ್ನು ಬಿಡುವ ಮುಂಚೆ ಕರ್ಪೂರದ ತಟ್ಟೆಗಳನ್ನು ಬಿಟ್ಟು ನೋಡ್ತಾರೆ. ಆಮೇಲೆ ಒಂದೊಂದಾಗಿ ಹೊಂಗಡಗಳನ್ನು ತೇಲಿ ಬಿಡ್ತಾರೆ. ಅವು ಸರಿಯಾಗಿ ತೇಲಿದರೆ ಊರಿಗೆ ಶುಭಕರ ಹಾಗೂ ಫಸಲು ಚೆನ್ನಾಗಿ ಬರುತ್ತೆ ಅನ್ನೋದು ವಾಡಿಕೆ. ಎಲ್ಲ ಕಾರ್ಯಕ್ರಮಗಳು ವಿಧಿವತವಾಗಿ ಸಾಂಗವಾಗಿ ಸಾಗುತ್ತವೆ ಅನ್ನೋದು ಅವರ ಒಂದು ಕಲ್ಪನೆ, ವಾಡಿಕೆ, ನಂಬಿಕೆ. ಇಂತಹ ವಿಡಿಯೋಗಳು ನಮ್ಮೂರಿನವರೇ ಕೆಲವೊಂದು ಜನ ನೋಡಲಿಕ್ಕೆ ಸಿಗದೇ ಇದ್ದಾಗ ನಾನು ಇಂತಹ ವಿಡಿಯೋಗಳನ್ನು ಹಲವಾರು ಜನತೆಗೆ ತಲುಪಿಸುವ ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ಇದರ ಉಳಿದ ಭಾಗಗಳು ನನ್ನ ಲೈವ್ನಲ್ಲಿ ನೀವು ನೋಡ್ಬೋದು. ರಾತ್ರಿ ನಡೆಯುವಂಥ ಈ ಅಭೂತಪೂರ್ಣ ಕಾರ್ಯಕ್ರಮ ಲೈವ್ನಲ್ಲಿ ವೀಕ್ಷಣೆ ಮಾಡಿ.